ಅದು ಏನಾಗಿದೆ ಅಂದ್ರೆ ಅವ್ರು ವಿಡಿಯೋ ಮಾಡಿಬಿಟ್ಟು ಡಿಲೀಟ್ ಮಾಡೋರಂತೆ. ಹೆಣ್ಮಗುಗೆ ಬುದ್ಧಿ ಕಡಿಮೆ ಐತೆ. ಅದಕ್ಕೆ ಏನಾಗಿದೆ ಅಂದ್ರೆ ಹುಡುಗರು ಹಾಸನದಲ್ಲಿ ತುಂಬಾ ಡ್ರಗ್ಸ್ ಆಗ್ಲಿ ಗಾಂಜಾ ಆಗ್ಲಿ ತುಂಬಾ ಸೇವನೆ ಜಾಸ್ತಿ ಆಗಿದೆ.
ಈ ಬಿಲ್ಡಿಂಗ್ ಇದೆಯಲ್ಲ, ಈ ಮನೆ ಹತ್ರದಿಂದ ಒಂದು 2 ಮೀಟರ್ ಹೋದ್ರೂ ಅವಳು ತಡಿಯಕ್ಕಾಗ್ತಿರ್ಲಿಲ್ಲ. ಅಂಥವ್ಳು ಕರ್ಕೊಂಡು ಹೋಗ್ಬಿಟ್ಟು 4 ಜನ ಈ ತರ ಕೃತ್ಯ ಮಾಡಿದ್ದಾರೆ ಸರ್.
ಈಗ ನಮ್ಮ ಹಾಸನದಲ್ಲಿ ಗ್ಯಾಂಗ್ ರೇಪ್ ಆಗ್ತೈತೆ. ಇವತ್ತು ಅವ್ರ ಮನೆಗಾಗಿದೆ, ಇವತ್ತು ನಮ್ಮ ಮನೇಲಿ ಹೆಣ್ಮಕ್ಳು ಇದಾರೆ. ನಮ್ಮ ಹೆಣ್ಮಕ್ಳು ಹೊರ್ಗಡೆ ಬಿಡಕ್ಕೆ ಹೆದರಿಕೆ ಆಗ್ತಿದೆ.
ಮತ್ತೆ ಇವ್ರಿಗೆ ಗಲ್ಲು ಶಿಕ್ಷೆ ಹಾಕ್ಬೇಕು ಸರ್.
ಅವರಪ್ಪ ಕೂಲಿ.
ಇದು ಹಾಸನದಲ್ಲಿ ಜಾಸ್ತಿ ಏನಾಗಿದೆ ಅಂದ್ರೆ ಡ್ರಗ್ಸು ಮತ್ತೆ ಇದು ಗಾಂಜಾ ಈ ಏರಿಯಾಗಳಲ್ಲಿ ತುಂಬಾ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಓಡಾಡಂಗಿಲ್ಲ.
ಆ ಹೆಣ್ಮಗುಗೆ ಅಂಗಡಿಗೆ ಹೋಗಕ್ ಗೊತ್ತಾಗಲ್ಲ. ಆ ಪಾಪ ಅವ್ರು ಬದುಕೋದೇ ಕಷ್ಟ. ಅವ್ರ ಅಪ್ಪ ಅಮ್ಮ ಹೆಂಗೋ ಸಾಕ್ತವ್ರೆ, ಅವ್ರಿಗೆ ಹೋಗಿ ಹಿಂಗ್ ಮಾಡೋರಲ್ಲ.
ನಿಜಕ್ಕೂ ಇದು ಇಡೀ karnatakaವೇ ತಲೆ ತಗ್ಗಿಸುವಂತಹ ಘಟನೆ. ನಾವೆಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ. ಪ್ರತಿದಿನ ಇಂತಹ ಘಟನೆಗಳು ನಡೀತಾನೆ ಇರುತ್ತೆ. ವಯಸ್ಸಿನ ಭೇದ ಇಲ್ಲದೆ ಪುಟ್ಟ ಪುಟ್ಟ ಕಂದಮ್ಮಗಳಿಂದ ಹಿಡಿದು ವೃದ್ಧೆಯವರೆಗೂ ಕೂಡ ಅತ್ಯಾಚಾರ ಎಸಗುವಂತಹ ಪ್ರಕರಣಗಳು ಪ್ರತಿನಿತ್ಯ ಅನ್ನೋ ಹಾಗೆ ನಡೀತಾನೆ ಇದೆ. ಪೊಲೀಸರು ಎಷ್ಟೇ ಕ್ರಮ ಕೈಗೊಂಡ್ರು, ಕಾನೂನಿನ ಮೂಲಕ ಎಷ್ಟೇ ಕಠಿಣ ಕ್ರಮಗಳನ್ನು ಕೈಗೊಂಡ್ರು ಕೂಡ ಇಂಥ ಕಿರಾತಕರು ಮಾತ್ರ ತಮ್ಮ ಬುದ್ಧಿಯನ್ನ ಬದಲಾಯಿಸ್ತಾ ಇಲ್ಲ. ಇಂಥದ್ದೇ ಒಂದು ಘಟನೆಗೆ ಸಾಕ್ಷಿಯಾಗಿದೆ Hassan. ಏನೂ ಅರಿಯದ ಬುದ್ಧಿಮಾಂದ್ಯ ಹೆಣ್ಣು ಮಗಳ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದಾರೆ ಪಾಪಿಗಳು. ಸಾಮೂಹಿಕ ಅತ್ಯಾಚಾರ ಎಸಗಿದ್ದು ಮಾತ್ರ ಅಲ್ಲದೆ ಅದನ್ನ ವಿಡಿಯೋ ಕೂಡ ಮಾಡಿದ್ದಾರೆ. Hassan ನಗರದ ಪೆನ್ಷನ್ ಮೊಹಲ್ಲಾದಲ್ಲಿ ಈ ಒಂದು ಘಟನೆ ನಡೆದಿದೆ. ನಿಜಕ್ಕೂ ಇಡೀ Hassanವೇ ಬೆಚ್ಚಿ ಬೀಳುವಂತಹ ಘಟನೆ ಇದು.
80 ಫೀಟ್ ರೋಡು, ಪಿಂಚಿನ ಮೊಲ್ಲ, ಚಿಕ್ಕನಾಳು ಎಲ್ಲ ಜಾಸ್ತಿ ಡ್ರಗ್ಸ್ ಗಾಂಜಾ ಸಾಕಷ್ಟು ಆಗ್ತಿದೆ. ನಮ್ಮ ಪೊಲೀಸರು ಕಂಟ್ರೋಲ್ ಮಾಡ್ಬೇಕು. ಜಾಸ್ತಿ ಗಾಂಜಾ ಹೊಡಿಯೋದು. ಈಗ ನಮ್ಮ ಅಕ್ಕಪಕ್ಕ ನಾವು ಕೇಳ್ತಿದ್ವಿ ರೇಪ್ ಆಗ್ತಿದೆ ಅಂತ. ಈಗ ನಮ್ಮ ಹಾಸನದಲ್ಲಿ ಗ್ಯಾಂಗ್ ರೇಪ್ ಆಗ್ತೈತೆ. ಇವತ್ತು ಅವ್ರ ಮನೆಗಾಗಿದೆ, ಇವತ್ತು ನಮ್ಮ ಮನೇಲಿ ಹೆಣ್ಮಕ್ಳು ಇದಾರೆ. ಈಗ ನಮ್ಮ ಹೆಣ್ಮಕ್ಳು ಹೊರ್ಗಡೆ ಬಿಡಕ್ಕೆ ಹೆದರ್ಕೆ ಆಗ್ತಿದೆ. ಈಗ ನಾನು ನಮ್ಮ ಹೆಣ್ಮಗು ಇದ್ದಾಳೆ, ಹೊರ್ಗಡೆ ಹೋಗೋ ಕಲ್ಸ್ ಬಂದಿರೋದು ಈ ಮನೆಯಲ್ಲಿ. ಯಾಕಂದ್ರೆ ಅಷ್ಟೊಂದು ಹೆದರ್ಕೆ ಆಗ್ತಿದೆ. ಇವ್ರು ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ಹಾಸನದಲ್ಲಿ ಗಾಂಜಾ ಸಾಕಷ್ಟು ಆಗಿದೆ, ಡ್ರಗ್ ಸಾಕಷ್ಟು ಆಗಿದೆ. ಪಟ್ಲರ್ ಇದಾರೆ, ಡೀಲರ್ ಇದಾರೆ, ಗಾಂಜಕ್ಕೂ ಡೀಲರ್ ಇದಾರೆ. ಅದು ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡ ಕೈನೇ ಇದಾರೆ. ನಮ್ಗೆ ಗೊತ್ತು. ನಾವು ಸಾಕಷ್ಟು ಪೊಲೀಸ್ ಅವ್ರಿಗೂ ಹೇಳಿದೀವಿ, ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ನಮ್ ಮೇನು ಗಾಂಜಾ ಕಂಟ್ರೋಲ್ ಮಾಡ್ಬೇಕು. ಈಗ ನಿನ್ನೆ 4 ಜನ ಗ್ಯಾಂಗ್ ರೇಪ್ ಮಾಡಿರೋದು, ಅದ್ರಲ್ಲಿ ಇಬ್ರು ಸಿಗಾಕೊಂಡವ್ರೆ, ಇನ್ನೂ ಇಬ್ರು ಸಿಗಾಕ್ಬೇಕು. ಮತ್ತೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು, ಇಲ್ಲಾಂದ್ರೆ ಅವ್ರು ಪೊಲೀಸ್ ಅವ್ರು ಮಾಡ್ಲೇಬೇಕು ಗಲ್ ಶಿಕ್ಷೆ.
ಈಗ ಯಾರಿಬ್ರು ಬಂಧನ ಆಗಿರೋದು?
ಮೂರ್ ಜನ
3 ಜನ, ಒಬ್ಬ ಇಮ್ರಾನ್ ಅಂತ, ಅಜೀಜ್ ರಾಜಿಕ್ ಅಂತ ಇನ್ನೊಬ್ಬ ಸಿಗ್ಬೇಕು.
ಇನ್ನೊಬ್ಬ ಸಿಗ್ಬೇಕು.
3 ಜನ ಸಿಕ್ಕಾಕೊಂಡವ್ರೆ, ಇನ್ನೊಬ್ಬ ಸಿಗ್ಬೇಕು.
ಆ ಹೆಣ್ಣು ಮಗಳು ಹುಟ್ಟಿನಿಂದಲೂ ಬುದ್ಧಿಮಾಂದ್ಯೆ. ಕಳೆದ ವಾರ ಈಕೆ ತನ್ನ ಮನೆಯಿಂದ ಹೊರಗಡೆ ಬಂದು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಿರಾತಕರ ಗುಂಪು ಆಕೆಯನ್ನ ಗಮನಿಸಿದೆ. ಆಕೆಗೆ ಏನೋ ಆಮಿಷ ಒಡ್ಡಿ ಆಕೆಯನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗಿ ಪಾಪಿಗಳು ಅತ್ಯಾಚಾರ ಎಸಗಿದ್ದಾರೆ. ಅಷ್ಟೇ ಅಲ್ಲದೆ ಆ ನೀಚರು ಅದನ್ನ ವಿಡಿಯೋ ಮಾಡಿ ಒಂದು ವಾರದ ನಂತರ ತಮ್ಮ ಗೆಳೆಯರ ಗುಂಪಿನಲ್ಲಿ ಹರಿಬಿಟ್ಟಿದ್ದಾರೆ. ಅಲ್ಲದೆ ಆ ಮುಗ್ಧ ಹೆಣ್ಣು ಮಗಳ ಅಣ್ಣನಿಗೂ ಕೂಡ ಕಳಿಸಿದ್ದಾರೆ. ಇದನ್ನ ಕಂಡಂತಹ ಆಕೆಯ ಅಣ್ಣ ಮತ್ತು ಇಡೀ ಕುಟುಂಬವೇ ಆಘಾತಕ್ಕೆ ಒಳಗಾಗಿದೆ. ಏನು ಮಾಡೋದು ಅಂತ ದಿಕ್ಕು ತೋಚದಂತಾಗಿದ್ದಾರೆ. ಕೂಡಲೇ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ.
ಒಂದು ಹೆಣ್ಮಗುಗೆ ಬುದ್ಧಿ ಕಡಿಮೆ ಐತೆ. ಅದಕ್ಕೆ ಏನಾಗಿದೆ ಅಂದ್ರೆ ಹುಡುಗರು Hassan ದಲ್ಲಿ ತುಂಬಾ ಡ್ರಗ್ಸ್ ಆಗ್ಲಿ ಗಾಂಜಾ ಆಗ್ಲಿ ತುಂಬಾ ಸೇವನೆ ಜಾಸ್ತಿ ಆಗಿದೆ. ಇದಕ್ಕೆ ಉಪಯೋಗಿಸ್ಕೊಂಡು ಹುಡುಗರು ಏನ್ ಮಾಡೋದು ಅಂದ್ರೆ ಒಂದು ಬುದ್ಧಿ ಇಲ್ಲ ಹುಡುಗಿಗೆ, ಬುದ್ಧಿ ಇಲ್ಲದೆ ಇಡು ಹುಡುಗಿಗೆ ಕರ್ಕೊಂಡೋಗಿ ಒಂದು ಅತ್ಯಾಚಾರ ಮಾಡಿಬಿಟ್ಟು ವಿಡಿಯೋ ಮಾಡಿ ಅವರ ಕುಟುಂಬಸ್ಥರಿಗೆ ಕಳಿಸಿ ಅವರಿಗೆ ಬೆದರಿಕೆ ಹಾಕಿದ್ರಂತೆ. ಏನಕ್ಕೆ ಮತ್ತು ಡಿಲೀಟು ಮಾಡೋರೆ ಅದು. ಇದು ಖಂಡನೀಯ. ಮತ್ತೆ ಇವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಸರ್. ಯಾಕಂದ್ರೆ ನಮ್ ಸಮಾಜಕ್ಕೆ ಇದು ಒಂದ್ ಕೆಟ್ಟ ಹೆಸರು ಬಂದಾಗೆ ಆಗುತ್ತೆ ಸರ್. ಇದು ನಾವು ಬೇರೆ ಕಡೆ ಎಲ್ಲ ಸುದ್ದಿ ಕೇಳ್ತಿದೀವಿ, ಅವ್ರ ಮನೆಗೆ ನೋಡಿ ಸರ್ ದುಡಿಯೋರೇ ಇರಲ್ಲ. ಆದ್ರೆ ಒಂದ್ ಹೆಣ್ಮಗುಗೆ ಅತ್ಯಾಚಾರ ಆಗಿದೆ. ಈ ಅತ್ಯಾಚಾರಕ್ಕೆ ಶಿಕ್ಷೆ ಆಗ್ಬೇಕು. ಮತ್ತೆ ಏನಾಗಿದೆ ಅಂದ್ರೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು.
ಕೂಡಲೇ ಕಾರ್ಯಪ್ರವೃತ್ತರಾದಂತಹ ಪೆನ್ಷನ್ ಮೊಹಲ್ಲಾ ಪೊಲೀಸರು ಪಾಪಿಗಳಾದ ಇಮ್ರಾನ್, ಅಜೀಜ್, ಇರ್ಫಾನ್ ಎಂಬಾತನನ್ನ ಬಂಧಿಸಿದ್ದಾರೆ. ಇನ್ನೋರ್ವ ಪಾಪಿ ತಲೆಮರೆಸಿಕೊಂಡಿದ್ದಾನೆ. ಏನೂ ಅರಿಯದ, ಬುದ್ಧಿಯೇ ಇಲ್ಲದ ಆ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿಕೊಂಡು ಹರಿಬಿಟ್ಟ ರಾಕ್ಷಸರನ್ನ ಗಲ್ಲಿಗೆ ಏರಿಸಬೇಕು ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಆ ಮಗುಗೆ, ಹೆಣ್ ಪಾಪುಗೆ ಏನಂದ್ರೆ ಏನು ಗೊತ್ತಾಗಲ್ಲ. ಈಗ ಮೈಂಡ್ ಸ್ವಲ್ಪ ಕಮ್ಮಿ ಅವ್ರಿಗೆ. ಮನೆಯಲ್ಲಿ ಕಮ್ಮಿ ಅಂದ್ರೂ ಒಂದು 12 ವರ್ಷದಿಂದ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿದ್ದಾರೆ. ಒಂದ್ ಸ್ವಲ್ಪನೂ ಏನು ಅವ್ರು ಬಿಡ್ತಾನೆ ಇರ್ಲಿಲ್ಲ, ಹೊರ್ಗಡೆನೆ ಬಿಡ್ತಿರ್ಲಿಲ್ಲ. ಆ ಹೆಣ್ ಪಾಪು ಅಂಗಡಿಗೆ ಹೋಗ್ತಾ, ಈ ಬಿಲ್ಡಿಂಗ್ ಇದೆಯಲ್ಲ, ಈ ಮನೆ ಹತ್ರದಿಂದ ಒಂದು 2 ಮೀಟರ್ ಹೋದ್ರೂ ಅವಳು ತಡಿಯಕ್ ಆಗ್ತಿರ್ಲಿಲ್ಲ. ಅಂತವಳು ಕರ್ಕೊಂಡು ಹೋಗ್ಬಿಟ್ಟು 4 ಜನ ಈ ತರ ಕೃತ್ಯ ಮಾಡಿದ್ದಾರೆ ಸರ್. ಅವ್ರಿಗೆ ನಿನ್ನೆ ಏನಾಗಿದೆ ಅಂದ್ರೆ 8 ದಿವಸ ಮುಂಚೆನೆ ಆಗಿರೋದು ಇದು. ಅವ್ರಿಗೆ ಗೊತ್ತಾಗಿರೋದು ನಿನ್ನೆ ಏನಾಗಿದೆ ಅಂದ್ರೆ ಯಾವ್ದೋ ಹುಡುಗ ಅವ್ನ್ ಸೆಂಡ್ ಮಾಡಿದಾನೆ, ತಮ್ಮನ್ಗೆ ವಿಡಿಯೋ ಸೆಂಡ್ ಮಾಡಿದಾನೆ. ಅದ್ ನೋಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ನಾವು ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ FIR ಮಾಡ್ಸಿದ್ವಿ. ಮಾಡಿದಾಗ ಇಬ್ರು ಸಿಕ್ಕಿದ್ದಾರೆ, ಇನ್ನಿಬ್ರು ಸಿಗ್ಬೇಕು ಸರ್. ನಾವು ಮಾಧ್ಯಮಕ್ಕೆ ಇಷ್ಟೇ ಹೇಳೋದು, ಇಂಥ ನನ್ನ ಮಕ್ಳಿಗೆ ಗಲ್ಲು ಶಿಕ್ಷೆ ಏನು ಮಾಡ್ಬಾರ್ದು, ರೋಡಲ್ಲಿ ನಿಲ್ಸ್ಬಿಟ್ಟು ಶೂಟ್ ಆರ್ಡರ್ ಮಾಡ್ಬಿಡ್ಬೇಕು ಇಂಥ ನನ್ನ ಮಕ್ಳಿಗೆ.
ಇನ್ನು ಈ ಒಂದು ಪ್ರದೇಶದಲ್ಲಿ ಹೆಚ್ಚು ಮುಸ್ಲಿಮರೇ ವಾಸ ಇದ್ದಾರೆ. ಇಲ್ಲಿ ಮಾದಕ ವಸ್ತುಗಳ ಹಾವಳಿ ಜೋರಾಗಿದೆ. ಯುವ ಜನತೆ ಇದಕ್ಕೆ ಚಟಕ್ಕೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಗಾಂಜಾ ಮಾರಾಟಗಾರರು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಪೊಲೀಸರು ಎಷ್ಟೇ ಗಮನ ವಹಿಸಿ ಭಯ ಹುಟ್ಟಿಸಿದ್ರು ಕೂಡ ಇದಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಫಲ ಸಿಗ್ತಾ ಇಲ್ಲ. ಪ್ರತಿದಿನ ಇಂಥ ಘಟನೆಗಳು ನಡೀತಾನೆ ಇರುತ್ತೆ. ಗಾಂಜಾ, ಮಾದಕ ವಸ್ತುಗಳ ದಾಸರಾಗಿ ಇಂಥ ಕೃತ್ಯಗಳಲ್ಲಿ ನಿರತರಾಗಿದ್ದಾರೆ ಅಂತ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಆ ಹೆಣ್ಣು ಮಗಳ ಸಂಬಂಧಿ ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಆಕೆಯನ್ನ ತುಂಬಾ ಎಚ್ಚರಿಕೆಯಿಂದ ನೋಡ್ಕೊಳ್ತಾ ಇದ್ವಿ, ಆಕೆಗೆ ಸಮಸ್ಯೆ ಇದೆ ಅಂತ ಯಾವಾಗ ಗೊತ್ತಾಯ್ತೋ ಅವತ್ತಿನಿಂದ ಕೂಡ ಆಕೆಯನ್ನ ಹೊರಗಡೆ ಹೋಗೋದಕ್ಕೇ ಬಿಡ್ತಾ ಇರ್ಲಿಲ್ಲ. ಅವಳನ್ನ ಅಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ವಿ. ನಿಜಕ್ಕೂ ಅಂಥ ಎಚ್ಚರಿಕೆ ವಹಿಸಿದ್ರು ಕೂಡ ಇಂಥ ಘಟನೆ ಆಗಿದೆ. ನಿಜಕ್ಕೂ ಪಾಪಿಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಇವತ್ತು ಗಾಂಜಾ ಮತ್ತಿನಲ್ಲಿ ಯುವಕರು ತಮ್ಮ ಮೇಲೆ ತಮಗೆ ಹಿಡಿತಾ ಇಲ್ಲದೆ ಇಂಥ ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ತಾ ಇದ್ರೆ ಇನ್ನಷ್ಟು ಇಂಥ ಪ್ರಕರಣಗಳು ನಡೆದು ಹೋಗುತ್ತೆ. ನಮಗಾದ ರೀತಿ ಇನ್ನು ಯಾರಿಗೂ ಕೂಡ ಆಗ್ಬಾರ್ದು. ಈ ಪಾಪಿಗಳಿಗೆ ಸರಿಯಾದಂತಹ ಶಿಕ್ಷೆ ಆಗ್ಬೇಕು ಅಂತ ಆಕೆಯ ಮನೆಯವರು ಮಾತ್ರ ಅಲ್ಲ, ಸ್ಥಳೀಯರು ಕೂಡ ಆಗ್ರಹಿಸಿದ್ದಾರೆ. ಸದ್ಯಕ್ಕೆ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ತಲೆಮರೆಸಿಕೊಂಡಿರುವಂತಹ ಇನ್ನೋರ್ವ ಆರೋಪಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಈ ನಾಲ್ವರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಈ ಆರೋಪಿಗಳಿಗೆ ತಕ್ಕ ಶಾಸ್ತಿ ಆದ್ರೆ ಇನ್ನೊಂದಷ್ಟು ಜನ ಎಚ್ಚೆತ್ಕೊಳ್ತಾರೆ. ಇಂತಹ ಹಾದಿಯನ್ನ ಯಾರೂ ಕೂಡ ತುಳಿಯೋದಿಲ್ಲ. ಇಂಥವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.